Welcome back to my YouTube channel AIRA VLOGS. ಈ ಸಂಚಿಕೆಯಲ್ಲಿ ಕಾಗೆಸುಬ್ಬನಿಂದ ಮೀನಾಗೆ ಒಂದು ಅಪಾಯ ಕಾದಿದೆ. ಯಾವ ಕಾರಣಕ್ಕೆ ಆಗ ಕಾಗೆಸುಬ್ಬ ಮೀನಾಗೆ ತೊಂದರೆ ಕೊಡ್ತಾನೆ ಅಂತ ತಿಳ್ಕೊಬೇಕಾದ್ರೆ ದಯವಿಟ್ಟು ಈ ಸಂಚಿಕೆನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋನ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ. ಇಲ್ಲಿ ಚೇತನ್ ಅವರ ಅಪ್ಪ ಅಮ್ಮನ ಷಷ್ಠಿ ಪೂರ್ತಿಯಲ್ಲಿ ಮೀನಾ ಮತ್ತು ಸೂರ್ಯ ಊಟಕ್ಕೆ ಅಂತ ಕೂತ್ಕೊಂಡಿರ್ತಾರೆ. ಆಗ ಯಾರೋ ಒಬ್ಬ ಊಟ ಚೆನ್ನಾಗಿಲ್ಲ ಅಂದ್ರೆ ಜಗಳ ತೆಗಿತಾರೆ. ಅದನ್ನು ಸೂರ್ಯ ತಡೆಯೋಕ್ಕೆ ಹೋದಾಗ ಸೂರ್ಯನಿಗೆ ಎಲ್ಲರೂ ಹೊಡೆದು, ಏ ನಮ್ಮ ಕುಟುಂಬದಲ್ಲಿ ತಲೆ ಹಾಕೋಕ್ಕೆ ನೀನು ಯಾರು ಅಂತ ಸೂರ್ಯನ ಹೊಡೆದು ಇಲ್ಲಿಂದ ಕಳಿಸ್ಬಿಡ್ತಾರೆ. ಈಗ ಮೀನಾ ಸೂರ್ಯ ಇಬ್ಬರು ಮನೆಗೆ ಬರ್ತಿರ್ತಾರೆ. ರೀ ಊಟಕ್ಕೆ ಕೊಡ್ಲಾ ಅಂತ ಕೇಳಿದಾಗ ಸೂರ್ಯ, ಆ ಇಕ್ಕೊಡು, ಅಲ್ಲಿ ಊಟ ಮಾಡೋಕ್ಕೆ ಆಗಲಿಲ್ಲ ಅಂತ ಹೇಳ್ತಾನೆ. ಇಲ್ಲಿ ಅಂತ ಹೇಳಬೇಕಾದ್ರೆ ಏನ್ರಪ್ಪ ಇಷ್ಟು ಬೇಗ ಬಂದುಬಿಟ್ರಲ್ಲ, ಫಂಕ್ಷನ್ ಹೇಗಿತ್ತು ಅಂತ ಹೇಳಿದಾಗ ಮೀನಾ, ಏನು ಕೇಳ್ತೀರ ಮಾವ, ಜನ ಅಂದರೆ ಜನ, ಫುಲ್ಲು ಜನ ಅಲ್ಲಿ, ನಿಮ್ಮ ಮಗನ್ನ ಇಷ್ಟೊಂದು ರಾಜ ಮರ್ಯಾದೆ ಗೊತ್ತಾ ಮಾವ, ನನ್ನ ಫ್ರೆಂಡ್ ನನ್ನ ಕುಟುಂಬ ಅಂತ ಎಲ್ಲರೂ ತಪ್ಕೊಂಡು ಹೊಗಳಿದ್ದೇ ಹೊಗಳಿದ್ದು ಅಂತ ಹೇಳಿದಾಗ ರಂಗನಾಥ್ ಅವರು, ಓ ಹೌದಾ, ಹಾಗಾದರೆ ಫಂಕ್ಷನ್ ಫುಲ್ ಗ್ರ್ಯಾಂಡಾಗಿ ಆಗಿರಬೇಕು ಅಲ್ಲ, ಹೌದೇನಮ್ಮ ಮೀನಾ, ಒಂದೊಂದು ನಮ್ಮ ಫ್ಯಾಮಿಲಿಯವರು ಕೂಡ ಅಷ್ಟೊಂದು ಮರ್ಯಾದೆ ಕೊಡಲ್ಲ, ಸ್ನೇಹಿತರು ಅಷ್ಟೊಂದು ಮರ್ಯಾದೆ ಕೊಡ್ತಾರಾ, ಚೇತನ್ ನಮ್ಮ ಸೂರ್ಯನಿಗೆ ಚಿಕ್ಕ ವಯಸ್ಸಿನಿಂದ ಫ್ರೆಂಡ್ ಅವರು, ಇವನನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ಬಿಡಮ್ಮ ಅಂತ ಹೇಳಿದಾಗ ಮೀನಾ, ಹೌದು ಮಾವ, ಅವರು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಮೀನಾ ಹೇಳ್ತಾಳೆ. ಆಗ ತುಂಬ ಚೆನ್ನಾಗಿತ್ತು ಫಂಕ್ಷನ್ನು ಅಂತ ಸೂರ್ಯಂಗೆ ಬೇಜಾರಾಗುತ್ತೆ. ಒಳಗಡೆ ಒಳಗಣ್ಣಿನ ಬೈಕೊತಾರೆ. ಈಗ ರಂಗನಾಥ್ ಅವರು, ನೋಡಿದ್ದೇನಪ್ಪ ಸೂರ್ಯ, ನೀನು ಯಾವುದಾದ್ರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಜನ ಹೇಗೆ ಎದುರ್ಕೊಳ್ತಾರೆ, ಈಗ ಅವರೇ ನಿಮ್ಮನ್ನು ಕರಿತಾ ಇದ್ದಾರೆ, ನನಗೆ ತುಂಬ ಖುಷಿ ಆಯಿತು ಅಂತ ಅವರ ಅಪ್ಪ ಹೇಳ್ಬಿಟ್ಟು ಹೊರಗೆ ಹೋಗ್ತಾರೆ. ಆಗ ಸೂರ್ಯ thanks ಅಂತ ಮೀನಾಗೆ ಹೇಳ್ತಾನೆ. Thanks ಯಾಕೆ ಅಂತ ಕೇಳಿದಾಗ ಅಪ್ಪನ ಹತ್ರ ಏನೋ ವಿಷಯ ಹೇಳಿಲ್ವಲ್ಲ ಅದಕ್ಕೆ ಅಂತ ಹೇಳ್ತಾನೆ. ಮೀನಾ, ನಾನು ಆಗಲೇ ಹೇಳಿಲ್ವಾ ನಮ್ಮ ಕುಟುಂಬದ ಮರ್ಯಾದೆ ಉಳಿಸೋಕೆ ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಂತ, ಯಾರ್ಯಾರ ಹತ್ರನೂ ಸುಮ್ಮ ಸುಮ್ಮನೆ ಹೊಡೆಸ್ಕೊಳ್ಳೋಂಗಾಯ್ತು, ನಾನು ಕುಡ್ದಿರಲಿಲ್ಲ ಅಂದಿದ್ರೆ ಎಲ್ಲರಿಗೂ ನಾಲ್ಕು ನಾಲ್ಕು ಬಿಟ್ಟೆ ಬರ್ತಿದ್ದೆ ಅಂತ ಹೇಳಿದಾಗ ಮೀನಾ, ರೀ ನೀವು ಯಾರಿಗಾದರೂ ದುಡ್ಡು ಕೊಡಬೇಕಾದ್ರೆ ಅವ್ರು ಹೇಗೆ ಖರ್ಚು ಮಾಡ್ತಾರೆ ಇದ್ದಾರೆ ಅಂತ, ಯಾವುದಕ್ಕೂ ಖರ್ಚು ಮಾಡ್ತಾರೆ ಅಂತ ನೋಡಿಕೊಂಡು ಆಮೇಲೆ ಕೊಡಬೇಕು, ಸುಮ್ಮ ಸುಮ್ಮನೆ ಕೊಟ್ಟರೆ ಹೀಗೆ ಆಗೋದು ಅಂತ ಮೀನಾ ಅಡುಗೆ ಮನೆಗೆ ಹೋಗ್ತಾಳೆ. ಅಲ್ಲಿ ಮನೋಜ್ ಶೋರೂಮ್ನಲ್ಲಿ ಬಾಡಿಗಾರ್ಡ್ ಮೊಟ್ಟೆ ತಿಂತಾ ಇರೋದನ್ನ ನೋಡಿ ಮನೋಜ್, ನೋಡು ನೋಡು ರೋಹಿಣಿ, ಮೊಟ್ಟೆನ ಅಂದ್ಕೊಂಡಿದ್ದಾನ ಏನು ಮುದ್ದೆ ಅಂತ ಅಂದ್ಕೊಂಡಿದ್ದಾನೋ, ಎಷ್ಟು ಮೊಟ್ಟೆ ತಿಂತಿದ್ದಾನೆ, ದಿನಕ್ಕೆ 500 ಮೊಟ್ಟೆ ತಿಂತಾನೆ ಅನಿಸುತ್ತೆ, ಇನ್ನು ಮಸಾಲೆ ಹಾಕಿರೋ ಮೊಟ್ಟೆನ ಮೊಟ್ಟೆ ಕೋಳಿನ ಎಷ್ಟು ವೆರೈಟಿ ಅಂತ ಹೇಳಿ ಎಲ್ಲ ಅದಕ್ಕೆ ತಿನ್ನೋದು ಏನಂತ ಹೇಳಿದಾಗ ರೋಹಿಣಿ, ಮನೋಜ್ ನಾವು ಅವನನ್ನು ಕೆಲಸಕ್ಕೆ ಸೇರ್ಕೋಬೇಕಾದ್ರೆ ಎಲ್ಲ ಅವನ ಕಂಡೀಷನ್ಗೆಲ್ಲ ಒಪ್ಕೊಂಡೆ ತಾನೇ ನಾವು ಕೆಲಸ ಸೇರಿಸ್ಕೊಂಡಿದ್ದು ಅಂತ ಹೇಳಿದಾಗ ಮನೋಜ್, ಅಲ್ಲ ರೋಹಿಣಿ, ಇವನ್ನ ಸಾಕಕ್ಕೆ ಅಂತಾನೆ ನಾನು ಇನ್ನೊಂದು ಶೋರೂಮ್ ಓಪನ್ ಮಾಡಬೇಕಾಗುತ್ತೆ ಅಂತ ಅನಿಸುತ್ತೆ ಅಂತ ಹೇಳಿದಾಗ ರೋಹಿಣಿ, ಮನೋಜ್ ಅವರು ತಿನ್ನೋದು ನೋಡಿಕೊಂಡು ಕೂತ್ಕೊಂಡಿದ್ರೆ ಬರೀ ಕೆಲಸ ಮಾಡಿ ಅಂತ ಈ ಕಡೆ ಕರ್ಕೊಂಡು ಬರ್ತಾರೆ. ಈ ಕಡೆ ದಿನೇಶ್ ಅವರು ರೋಹಿಣಿಯವರ ತಾಯಿ ಮನೆಗೆ ಹತ್ರ ಬಂದಿದ್ದಾರೆ. ಅಲ್ಲಿ ಕ್ರಿಶ್ ಕ್ರಿಕೆಟ್ ಆಡ್ತಾ ಇದ್ದಾನೆ. ಏ ಪುಟ್ಟ ಬಾಪ ಇಲ್ಲಿ, ಬಾ ಇಲ್ಲಿ, ಒಂದು ಫೋಟೋ ತಗೊಳ್ಳೋಣ ಅಂತ ಕೃಷ್ಣ ಜೊತೆ ಒಂದು ಫೋಟೋ ತೆಗೆಸ್ಕೊತಾನೆ. ಆ ಫೋಟೋನ ರೋಹಿಣಿಗೆ ಕಳಿಸ್ತಾರೆ. ಈಗ ರೋಹಿಣಿಗೆ ಕಾಲ್ ಮಾಡಿಬಿಟ್ಟು ನಾನು ನಿನ್ನ ಮಗನ ಹೇಗೆ ಕಾಣಿಸ್ತಾ ಇದ್ದೀವಿ ಅಂತ ಕೇಳ್ತಾನೆ. ಆಗ ರೋಹಿಣಿ, ಏನು ಏನು ಬೇಕು ನಿನಗೆ? ನನ್ನ ಮಗನಿಗೆ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ನಾನು ನಿನ್ನ ಸುಮ್ಮನೆ ಬಿಡೋದಿಲ್ಲ ದಿನೇಶ್ವರ್. ನಾನು ಹೇಳಿದ್ದು ನಾನು ನಿನ್ನ ಮಗುನ ಏನು ಮಾಡೋದಿಲ್ಲ. ನಾನು ಹೇಳಿದ್ದು ನಿನಗೆ ಕೊಟ್ಟಿಲ್ಲ ಅಂದರೆ ನಿನ್ನ ಮಗುನ ಹಾಗೆ ಕರ್ಕೊಂಡು ಹೋಗ್ತಾ ಇರ್ತೀನಿ. ಸರಿ ಸರಿ, ನಾಳೆ 5 ಗಂಟೆಗೆ ಒಂದು ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಬಂದುಬಿಡು, ನನಗೇನು ಬೇಕು ಅಂತ ಹೇಳ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಆಗ ಸೂರ್ಯ ಅವರು ಗ್ಯಾರೇಜ್ನಲ್ಲಿ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇದ್ದಾರೆ. ಅವ್ರು ಯಾರೋ ನಾಲ್ಕು ಜನ ಅಲ್ಲಿಗೆ ಬಂದಿರಲಿಲ್ಲ ಅಂದಿದ್ರೆ ಫಂಕ್ಷನ್ ಎಷ್ಟು ಚೆನ್ನಾಗಿ ನಡೀತಾ ಇರ್ತಿತ್ತು, ಅವರು ಒಂದು ಎಲ್ಲರೂ ಹಾಳು ಮಾಡಿಬಿಟ್ರು ಅಂತ ಹೇಳ್ಬೇಕಾದ್ರೆ ಇಲ್ಲಿಗೆ ಚೇತನ್ ಅವರು ಬರ್ತಾರೆ. ಸೂರ್ಯ, ಸಾರಿ ಕಣೋ, ನಿನ್ನೆ ಹಾಗೇನೋ ಆಗೋಯ್ತು. ಅತ್ತಿಗೆ ಹೇಳಿದರು ನಾವು ನಮಗೋಸ್ಕರ ಏನು ಬೇಕಾದರೂ ಮಾಡ್ಕೋಬೇಕು, ಬೇರೆಯವ್ರಿಗೋಸ್ಕರ ಅಂತ ಅಲ್ಲ ಅಂತ. ಆದರೆ ನಾನು ಅದನ್ನು ಕೇಳಲಿಲ್ಲ. ನಮ್ಮ ಅಕ್ಕನೂ ಎಷ್ಟು ಸಲ ಬಡ್ಕೊಂಡ್ಲು ಕಣೋ, ದುಡ್ಡು ಖರ್ಚು ಮಾಡಬೇಡ ಅಂತ. ಆದರೆ ನಾನು ಅದನ್ನು ಕೇಳಲಿಲ್ಲ. ನಾನು ಅದನ್ನು ಸಂಬಂಧಿಕರ ಮಧ್ಯೆ ನನ್ನ ಆಡ್ಕೊಳ್ತಾರಲ್ಲ, ಮಧ್ಯೆ ಚೆನ್ನಾಗಿರಬೇಕು, ಫಂಕ್ಷನ್ ಚೆನ್ನಾಗಿ ಮಾಡಬೇಕು ಅಂತ ನಿನ್ನ ಹತ್ರ ಸಾಲ ಮಾಡಿ ದುಡ್ಡಿಸ್ಕೊಂಡೆ. ಆದರೆ ನನ್ನ ಸಂಬಂಧಿಕರೇ ನನ್ನ ಈ ರೀತಿ ಹೀಯಾಳಿಸ್ಬಿಟ್ರು, ನನಗೆ ಅವಮಾನ ಮಾಡಿಬಿಟ್ರು. ಆದರೆ ನಿನ್ನಂಥ ಸ್ನೇಹಿತ ಒಬ್ಬನೇ ಒಬ್ಬ ಇದ್ದರೆ ಸಾಕು ಕಣೋ, ನನ್ನ ಜೀವನನೇ ಸಾರ್ಥಕ ಆಗೋದು. ಸೂರ್ಯ, ಏನು ಅನ್ಕೋಬೇಡ ಕಣೋ, ನೋಡು ಈ ಕವರ್ನಲ್ಲಿ ಬಂದಿದ್ದ ಮುಯ್ಯಿ ದುಡ್ಡನ್ನೆಲ್ಲ ಇದೆ, ಇದರಲ್ಲಿ ಎಷ್ಟಿದೆ ಅಂತ ನನಗೆ ಎಣಿಸಿಲ್ಲ. ಮನೆಗೆ ಹೋಗಿ ಎಣಿಸಿ ಎಷ್ಟು ಕೊಡಬೇಕು ಹೇಳು, ಮಿಕ್ಕಿದ್ನ ಕೊಟ್ಬಿಡ್ತೀನಿ ಅಂತ ಹೇಳಿದಾಗ ಸೂರ್ಯ, ಏ ಇದು ನಿನಗೆ ಬೇಕಲ್ವಾ, ಇಟ್ಕೊಳ್ಳು ಅಂತ ಹೇಳಿದಾಗ ಚೇತನ್, ಇಲ್ಲ ಸೂರ್ಯ, ಈ ದುಡ್ಡು ಕೊಟ್ಟಾಗ ನಾನು ತಗೊಂಡೆ ತಾನೇ, ಇದನ್ನು ನೀನು ತಗೊಳ್ಳೇಬೇಕು ಅಂತ ಹೇಳ್ತಾನೆ. ಸೂರ್ಯ ಆ ಕವರ್ನ ಇಸ್ಕೊಂಡು, ಏ ಚೇತನ್, ಮತ್ತೆ ನಿನಗೆ ದುಡ್ಡು ಬೇಕಾಯ್ತು ಅಂದರೆ ಈ ಸೂರ್ಯನೇ ಕೇಳಬೇಕು ನೀನು ಅಂತ ಹೇಳಿದಾಗ ಚೇತನ್ ಅವರು ಸರಿ ಅಂತ ಹೇಳಿ ಈಗ ಸೂರ್ಯ ಆ ದುಡ್ಡನ್ನು ತಗೊಂಡು ಮನೆಗೆ ಬರ್ತಾನೆ. ಇಲ್ಲಿ ಮೀನಾ ಹೂ ಕಟ್ತಾ ಇರ್ತಾಳೆ. ಆ ಕವರಲ್ಲಿರೋ ದುಡ್ಡನ್ನ ಮೀನಾ ಪಕ್ಕ ಸುರಿತಾನೆ. ನೋಡಮ್ಮ, ದುಡ್ಡು ತಂದಿದ್ದೀನಿ, ಎಷ್ಟಿದೆ ಅಂತ ಎಣಿಸ್ಕೊಂಡ್ಬಿಡು, ಮಿಕ್ಕಿದ್ನ ಚೇತನ್ ತಂದು ಕೊಡ್ತಾನೆ. ನೋಡು, ಬೇರೆ ಯಾರಿಗಾದ್ರೂ ಬಡ್ಡಿ ಕೊಟ್ಟಿದ್ರೆ ಇಷ್ಟು ಬೇಗ ಹಣ ವಾಪಸ್ ಬಂದಿರ್ತಿರ್ಲಿಲ್ಲ. ಅವನು ನನ್ನ ಕುಚುಕು, ಅವನ ಬಗ್ಗೆ ನನಗೆ ಗೊತ್ತಿದೆ. ನಾನು ಅವನಿಗೆ ದುಡ್ಡು ಕೊಟ್ಟಿದ್ದು ಎಲ್ಲ ಸರಿ ಮೀನಾ, ಆದರೆ ನೀನು ಮಾತಾಡಿದ್ದು ಎಲ್ಲ ಸರಿ, ಆದರೆ ನನ್ನ ಆ ಪೆಂಗ್ಯ ಮನೋಜ್ಗೆ ಜೊತೆ ಹೋಲಿಸ್ಬಿಟ್ಟೆ ಮಾತಾಡ್ಬಿಟ್ಟಿಯಲ್ಲ, ಅವನು ಎಂಥ ಕೆಲಸ ಮಾಡಿದ್ದಾನೆ. 27 ಲಕ್ಷ ಎತ್ಕೊಂಡೋಗಿ ಯಾವುದೋ ಹುಡುಗಿಗೆ ಕೊಟ್ಟು ಆ ಹುಡುಗಿನ ಮೋಸ ಮಾಡಿ ಅಪ್ಪನ ನಂಬಿಕೆ ದ್ರೋಹನ ಮಾಡಿ ಎಲ್ಲ ಹೊರಟೋಗಿದ್ದ. ನೀನು ನನ್ನ ಬಗ್ಗೆ ಈ ರೀತಿ ಮಾತಾಡಬೇಡ ಅಂತ ಮೀನಾಗೆ ಬುದ್ಧಿವಾದ ಹೇಳ್ತಾನೆ. ಆಗ ಮೀನಾ ಕಾಗೆ ಸುಬ್ಬ ಅವರ ಆಫೀಸ್ಗೆ ಬರ್ತಾರೆ. ಏ ಕಾಗೆ ಸುಬ್ಬ.